ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಸದ್ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಿಯ ವೀಕ್ಷಕರೇ, ಮೇಷರಾಶಿ ಗುರು ಗೋಚಾರ ಫಲ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗುರು ಒಂದು ಬಚಕ್ರವನ್ನ ಸಂಚಾರ ಮಾಡಕ್ಕೆ ತಗೊಳ್ಳುವಂತ ಸಮಯ 12 ವರ್ಷ. ಹಾಗಾದ್ರೆ ಗುರು ಈಗ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ 14 ಮೇ 2025 ರಾತ್ರಿ 10:36ಕ್ಕೆ ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ. ಗುರು ಅಂದಾಗ ಎಕ್ಸ್ಪ್ಯಾನ್ಷನ್ ಅಂತ ಹೇಳಲಾಗುತ್ತೆ. ಗುರು ಅಂದ್ರೆ ಗೌರವಂ ಅಂತ ಹೇಳಲಾಗುತ್ತೆ. ಕಾರಕಗಳು, ಕಾರಕತ್ವಗಳು. ಹಾಗೆ ದೇವಗುರು ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ. ದೇವತೆಗಳಿಗೆ ಮಾರ್ಗದರ್ಶನ ಕೊಡುವಂಥವರೇ ಗುರು ಆಚಾರ್ಯರು. ಅಂತ ಬೃಹಸ್ಪತಿ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮೇಷ ರಾಶಿ ಅಥವಾ ನಿಮ್ದೇನಾದ್ರೂ ಮೇಷ ಲಗ್ನ ಆಗಿದ್ರೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗತ್ತೆ ಅನ್ನುವಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ದೇವಗುರು ಬೃಹಸ್ಪತಿ 12 ವರ್ಷ ಬೇಕು ಒಂದು ಬಚಕ್ರವನ್ನ ಸಂಚಾರ ಆಗಕ್ಕೆ. ಈಗ ಮಿಥುನ ರಾಶಿಗೆ ಸಂಚಾರ ಆಗಕ್ಕೆ 12 ವರ್ಷ ಆಯ್ತು. ಈಗ ಮತ್ತೆ ಮಿಥುನ ರಾಶಿಗೆ ಸಂಚಾರ ಆಗ್ತಾ ಇದ್ದಾನೆ. ಅಂದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ 12 ತಿಂಗಳು, 1 ವರ್ಷ. ಅಂದ್ರೆ ದೀರ್ಘಕಾಲದವರೆಗೂ ಗುರುವಿನ ಪ್ರಭಾವ ಇರುತ್ತೆ ಅನ್ನೋದು ನಮ್ಗೆಲ್ಲ ಗೊತ್ತಾಯ್ತು. ಯಾಕೆಂದ್ರೆ ದೀರ್ಘಕಾಲವಾದಂಥ ಫಲ ಕೊಡುವಂಥವ್ರು ಗುರು, ಶನಿ, ರಾಹು ಮತ್ತು ಕೇತು. ಆದ್ರೆ 2025 ಮೇನಿಂದ 2032, 8 ವರ್ಷ, 7ರಿಂದ 8 ವರ್ಷ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ. ಏನು ಅತಿಚಾರಿಯಾಗಿ ಅಂದ್ರೆ ಆಕ್ಸಿಲರೇಟೆಡ್ ಮೋಷನ್. ಕಾರ್ ಓಡಿಸೋಗೆಲ್ಲ ಗೊತ್ತಿರುತ್ತೆ, ಸ್ಪೀಡ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀರಾ, ಕಾಲಲ್ಲಿ ನೀವು ಆಕ್ಸಿಲರೇಟ್ ಮಾಡ್ತೀರಾ, ಬೈಕ್ ಓಡಿಸೋರು ಆಕ್ಸಿಲರೇಟ್ ಮಾಡ್ತೀರಾ, ಸ್ಪೀಡ್ ಜಾಸ್ತಿ ಮಾಡ್ತೀರಾ. ಆ ಗುರು ಈಗ ಏನ್ ಮಾಡ್ತಾ ಇದ್ದಾನೆ, 2025ರಿಂದ 2032ವರೆಗೂ ಸ್ಪೀಡ್ ಜಾಸ್ತಿ ಆಗ್ತಾನೆ. ಅಂದ್ರೆ ಅಂಡಾಕಾರದಲ್ಲಿ ಗ್ರಹಗಳು ಸೂರ್ಯನ ಸುತ್ತಲೂ ಸುತ್ತಬೇಕಾದ್ರೆ ಭೂಮಿಯಿಂದ ನೋಡಿದಾಗ ಗುರುಗ್ರಹ ಸ್ಪೀಡ್ ಜಾಸ್ತಿ ಕಾಣುತ್ತೆ. ಅಂದ್ರೆ ಒಂದೇ ವರ್ಷದಲ್ಲಿ ಮೂರು ರಾಶಿಯನ್ನ ಪ್ರವೇಶ ಮಾಡ್ತಾನೆ. 2025ರಲ್ಲಿ ವೃಷಭ ರಾಶಿ, ಮಿಥುನ ರಾಶಿ ಮತ್ತು ಕರ್ಕಾಟಕ ರಾಶಿಯಲ್ಲಿ ದೇವಗುರು ಬೃಹಸ್ಪತಿ ಒಂದೇ ವರ್ಷದಲ್ಲಿ ಸಂಚಾರ ಆಗ್ತಾನೆ. ಇದನ್ನ ನಾವು ಹೇಳ್ತೀವಿ ಅತಿಚಾರಿ ಗುರು. ಹಾಗಾದ್ರೆ ಇದು ವೇಗ ಜಾಸ್ತಿ ಆಗೋದ್ರಿಂದ ಪ್ರಪಂಚದಲ್ಲಿ ಏನಾಗುತ್ತೆ, ಮೇಷರಾಶಿ ಜಾತಕರ ಮೇಲೆ ಏನು ಪ್ರಭಾವ ಆಗುತ್ತೆ, ಈ ವಿಷಯನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹೇಳುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ತಲೆಯೊಳಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಗುರು ಯಾವಾಗ ಯಾವಾಗ ವೇಗ ಅತಿಚಾರಿಯಾಗಿದ್ದಾನೆ ಅಂದ್ರೆ, ಮಹಾಭಾರತ ಯುದ್ಧದ ಸಮಯದಲ್ಲಿ ದೇವಗುರು ಅತಿಚಾರಿಯಾಗಿದ್ದ. ಯಾಕಾಯ್ತು ಮಹಾಭಾರತ ಯುದ್ಧ? ಧರ್ಮಕ್ಕೋಸ್ಕರ. ಪಾಂಡವರು ಯಾವ ಕಡೆ ಇದ್ರು? ಧರ್ಮ ಮಾರ್ಗದ ಕಡೆ ಇದ್ರು. ಕೌರವರು ಅಧರ್ಮ ಮಾರ್ಗದಲ್ಲಿದ್ರು. ಆದ್ರೆ ಭಗವಂತನಾದ ಕೃಷ್ಣ ರೂಪದಲ್ಲಿ ಕೃಷ್ಣ ಯಾರ ಜೊತೆಗಿದ್ದ? ಧರ್ಮದ ಕಡೆ ಇದ್ದ. ಭಗವಂತ ಯಾವಾಗಲೂ ಕೂಡ ಧರ್ಮದ ಕಡೆ ಇರ್ತಾನೆ. ಹಾಗಾದ್ರೆ ಈಗ 2025ರಿಂದ 2032 ಧರ್ಮ ಸ್ಥಾಪನೆ ಆಗುತ್ತಾ? ಖಂಡಿತ ಆಗುವ ಸಾಧ್ಯತೆ ಇದೆ. ಮೊದಲೆಲ್ಲ ಯಾವ ದೇಶಗಳು ಬಹಳ ಪ್ರಾಬಲ್ಯವಾಗಿದ್ವು? Eastern countries. ಈಗ ಯಾವ ದೇಶಗಳು ಅತಿ ಪ್ರಾಬಲ್ಯವಾಗಿದೆ? ಪಾಶ್ಚಿಮಾತ್ಯ ದೇಶಗಳು. ಪಾಶ್ಚಿಮಾತ್ಯ ದೇಶ ಅಂದ್ರೆ ಅಮೆರಿಕ, ಆಮೇಲೆ ಯುರೋಪ್ ಕಂಟ್ರೀಸು ಇವೆಲ್ಲ. ಹಾಗಾದ್ರೆ ಆ ಪವರ್ ಶಿಫ್ಟ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಭಾರತ ಮತ್ತೆ ಡಾಮಿನೆಂಟ್ ಆಗುವಂತಹ, ಮತ್ತೆ ಮೊದಲಿನ ಪೊಸಿಷನ್ಗೆ ಬರುವಂತಹ ಸಾಧ್ಯತೆ ಇದೆ. ಧರ್ಮ ಯಾಕೆಂದ್ರೆ ಅದೊಂದೇ ಅಲ್ಲ, ವರ್ಲ್ಡ್ ವಾರ್ 2 ಯಾವಾಗ ಆಯ್ತು? ವಿಶ್ವಯುದ್ಧ 2, ಆ ಟೈಮಲ್ಲೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದ. ಗುರು ಅತಿಚಾರಿ ಸಂಚಾರ ಆಗ್ಬೇಕಾದ್ರೆ ಎಷ್ಟೋ ಮಿಲಿಯನ್ ಮಿಲಿಟರಿ ಜನ, 40 ಮಿಲಿಯನ್ ನಾಗರಿಕರು, ಮಿಲಿಟರಿ ಮತ್ತೆ ನಾಗರಿಕರೆಲ್ಲ ಸೇರಿದ್ರೆ 75 ಮಿಲಿಯನ್ ಜನರು ಸತ್ರು. ಸಾಮೂಹಿಕ ಬಾಂಬ್ ಆಯ್ತು.
1947ರಲ್ಲಿ ಗುರು ಅತಿಚಾರಿ ಸಂಚಾರ ಆಗ್ಬೇಕಾದ್ರೆ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯವನ್ನ ಕೊಟ್ಟು ತಮ್ಮ ದೇಶಕ್ಕೆ ವಾಪಸ್ ಹೋದ್ರು. ಇದೆಲ್ಲ ಆದಂಥದ್ದು ಗುರು ಅತಿಚಾರಿ ಆದಾಗ. ಹಾಗಾದ್ರೆ ಈಗ ಗುರು ಅತಿಚಾರಿ ಆಗ್ತಾ ಇರೋದ್ರಿಂದ ಪ್ರಪಂಚದಲ್ಲಿ ಏನಾಗ್ಬೋದು ಅಂದ್ರೆ, ನಾನು ಹೇಳಿದ್ನಲ್ಲ, ಪಾಶ್ಚಿಮಾತ್ಯ ಪ್ರಮುಖ ದೇಶಗಳು ಶಕ್ತಿ ಕುಂದಬಹುದು, ಜಾಗತಿಕ ಯುದ್ಧಗಳು ಹೆಚ್ಚಾಗ್ಬೋದು, ಉಲ್ಬಣ ಆಗ್ಬೋದು. ಆಲ್ರೆಡಿ ಯುದ್ಧಗಳು ನಡೀತಾ ಇದೆ ಎಲ್ಲೆಲ್ಲೋ. ನಾವು ಭಾರತದಲ್ಲಿರೋರು ಹೆಂಗೋ ಸೇಫ್ಟಿ ಆಗಿದ್ದೀವಿ. ದುರ್ಬಲ ಆರೋಗ್ಯ ಉಂಟಾಗ್ಬೋದು. ನೋಡಿ, ಗುರು ಅತಿಚಾರಿಯಾದಾಗ ಸಾಂಕ್ರಾಮಿಕ ರೋಗ, ಕೊರೋನಾ ವೈರಸ್ ಬರುತ್ತೆ ಭಾರತ ದೇಶದಲ್ಲಿ. 2020 ಕೊರೋನಾ ಅಂತ ಹೇಳಿರ್ಲಿಲ್ಲ ನಾನು, ಸಾಂಕ್ರಾಮಿಕ ರೋಗ ಅಂತ ಹೇಳಿದ್ದೆ, ನಿಮಗೆಲ್ಲ ಗೊತ್ತಿರ್ಬೋದು. ಹಾಗೆ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ಬೋದು, ಆರ್ಥಿಕ ಸಂಕಷ್ಟಗಳು, ನೈಸರ್ಗಿಕ ವಿಪತ್ತುಗಳು ಬರುವ ಸಾಧ್ಯತೆಗಳು ಕೂಡ ಈ 7-8 ವರ್ಷದಲ್ಲಿ ಕಂಡು ಬರುವ ಸಾಧ್ಯತೆಗಳು ಇದೆ. ಹಾಗಾದ್ರೆ ಗುರುಜಿ, ನನಗೆ ಪ್ರಪಂಚದೇನು ಬೇಡ, ನನಗೆ ಇಂಟ್ರೆಸ್ಟ್ ಇಲ್ಲ ಕೇಳಕ್ಕೆ ಅಂದ್ರು, ನೀವಿರೋದೆಲ್ಲ ಪ್ರಪಂಚದಲ್ಲೇ, ಪ್ರಪಂಚ ಬಿಟ್ಟು ಎಲ್ಲೂ ಇಲ್ಲ. ನಿಮ್ಮ ಜನ್ಮ ರಾಶಿ ಮೇಷರಾಶಿಯಾಗಿದ್ರೆ, ನಾನು ಮೇಷರಾಶಿ ಜನಿಸಿದ್ದೀನಿ, ಗುರು ಮಿಥುನ್ ರಾಶಿಗೆ ಸಂಚಾರ ಆಗ್ತಿದ್ದಾನೆ, ನನಗೆ ಎಫೆಕ್ಟ್ ಆಗುತ್ತಾ? ಎಸ್, ಮೇಷರಾಶಿ ಜಾತಕರಿಗೆ ಗುರು ಭಾಗ್ಯಾಧಿಪತಿ ಮತ್ತು ವ್ಯಯಾಧಿಪತಿ. ಹಾಗಾದ್ರೆ ಗುರು ಯಾವ ರೀತಿ ಫಲಾನುಫಲ ಕೊಡ್ತಾನೆ? ಮೇಷರಾಶಿಯವರಿಗೆ ಮಿಶ್ರ ಫಲ. ಯಾಕೆಂದ್ರೆ ಗುರು ಅಕ್ಟೋಬರ್ 19ನೇ ತಾರೀಕಿಂದ ಡಿಸೆಂಬರ್ 4ನೇ ತಾರೀಕು 2025ವರೆಗೂ ಕರ್ಕಾಟಕ ರಾಶಿಗೆ ಹೊರಟೋಗ್ತಾನೆ. ಅಷ್ಟರವರೆಗೂ ಮಿಥುನ ರಾಶಿಯಲ್ಲಿ ಸಂಚಾರ ಆಗ್ತಾರೆ. ಗುರು ವ್ಯಯಾಧಿಪತಿಯಾಗಿರೋದ್ರಿಂದ ಜಿಮ್ಗೋಸ್ಕರ ಹಣವನ್ನ ಖರ್ಚು ಮಾಡ್ತೀರಿ, ಮೆಡಿಟೇಷನ್ ಕಲಿಯೋಕ್ಕೋಸ್ಕರ ಹಣವನ್ನ ಖರ್ಚು ಮಾಡ್ತೀರಿ. ಎಷ್ಟೋ ಪಾಶ್ಚಿಮಾತ್ಯ ದೇಶದಲ್ಲಿರುವಂತಹ ಜನ ಭಾರತ ದೇಶದ ಧರ್ಮ, ಜ್ಞಾನ, ಭಗವದ್ಗೀತೆ, ಆಮೇಲೆ ವೇದಗಳು ಕಲಿಯೋದಕ್ಕೆ ಆಸಕ್ತಿಯನ್ನು ತೋರಿಸುವ ಸಾಧ್ಯತೆಗಳಿದೆ. ನೀವಿನ್ನು ಮೇಷರಾಶಿ ಜಾತಕರಿದ್ರೆ ಯಾವ ರೀತಿ ತೊಂದರೆಗಳಾಗತ್ತೆ, ಯಾವ ರೀತಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಈ ಎಲ್ಲ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಗುರು ಅಂದಾಗ ಎಕ್ಸ್ಪ್ಯಾನ್ಷನ್. ಏನ್ ಎಕ್ಸ್ಪ್ಯಾನ್ಷನ್ ಮಾಡ್ಬೋದು? ಚತುರ್ಥ ಭಾವದಲ್ಲಿ ಹೋದಾಗ ಮನೆ ತಗೊಳ್ಳುವ ಸಾಧ್ಯತೆಗಳಿದೆ, ಸೈಟ್ ತಗೊಳ್ಳುವಂತಹ ಸಾಧ್ಯತೆಗಳಿದೆ, ವಾಹನಗಳಿದ್ರೆ ಅದನ್ನ ಮಾರಾಟ ಮಾಡಿ ಹೊಸ ವಾಹನಗಳನ್ನ ತಗೊಳ್ಳುವಂತಹ ಯೋಗ ಉಂಟಾಗತ್ತೆ. ಕೆರಿಯರ್ ಬಿಲ್ಡ್ ಮಾಡೋಕ್ಕೋಸ್ಕರ ಪ್ರಯತ್ನ ಮಾಡ್ತೀರಿ. ಯಾಕಂದ್ರೆ ನಾಲ್ಕನೇ ಮನೆ ಅಂದ್ರೆ ವಿದ್ಯಾರ್ಥಿಗಳು, ವಿದ್ಯಾಭ್ಯಾಸದಲ್ಲಿ ಚೇಂಜ್. ಯಾಕಂದ್ರೆ ನೀವೇನೋ ಒಂದು ಓದ್ತಾ ಇರ್ತೀರ, ನಿಮಗೆ ಆಸಕ್ತಿ ಇರೋದೇ ಬೇರೆ, ಅವಾಗ ನಿಮ್ಮ ಸಬ್ಜೆಕ್ಟ್ಗಳು ಎಲ್ಲ ಚೇಂಜ್ ಆಗ್ಬೋದು. ಆಮೇಲೆ ಟೀಚಿಂಗ್ ಪ್ರೊಫೆಷನ್, ನಿಮ್ಗೆ ಹೆಂಗಿದೆ ಟೀಚಿಂಗ್ ಬೇರೆ ಥರ ಇದೆ. ಆಗಿನ ಕಾಲದಲ್ಲಿ ಹೇಗಿತ್ತು, ಗುರು ಶಿಷ್ಯರ ಇತ್ತು. ಬ್ಯಾಂಕಿಂಗ್ ಸಿಸ್ಟಮ್ ಚೇಂಜ್ ಆಗ್ಬೋದು, ಇಂಡಿಯಾದಲ್ಲಿ. ಆಮೇಲೆ ಗುರು ಮತ್ತು ಶಿಷ್ಯರ ಪದ್ಧತಿಗಳು ಚೇಂಜ್ ಆಗ್ಬೋದು, ಎಜುಕೇಷನ್ ಸಿಸ್ಟಮ್ ಚೇಂಜ್ ಆಗ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಜಾಸ್ತಿ ಪ್ರಭಾವ ಜಾಸ್ತಿ ಆಗ್ಬೋದು. ಇದೆಲ್ಲ ಆಗುವ ಸಾಧ್ಯತೆಗಳು ಇದೆ. ಹಾಗಾದರೆ ಮೇಷರಾಶಿ ಜಾತಕರಿಗೆ ಏನು ಕೆಟ್ಟದು ಆಗ್ಬೋದು, ಏನು ನೆಗೆಟಿವ್ ಎಫೆಕ್ಟ್ ಆಗ್ಬೋದು ಅನ್ನುವಂಥ ವಿಷಯವನ್ನು ಕೂಡ ತಿಳಿಸ್ತೀನಿ. ಜೀವನದಲ್ಲಿ ಸುಖ ದುಃಖ ಬರುತ್ತೆ. ಆದರೆ ನನಗೆ ನಿಮಗೆ ಶುಭ ಫಲಗಳು ಹೇಳೋಕ್ಕೆ ನನಗೆ ಆಸಕ್ತಿ ಇದ್ರೂ ಕೂಡ ಗ್ರಹಗಳು ಏನು ನೆಗೆಟಿವ್ ಎಫೆಕ್ಟ್ ಕೊಡುತ್ತೆ ಅನ್ನೋದು ಹೇಳಬೇಕಾಗಿರೋದು ಒಬ್ಬ ಜ್ಯೋತಿಷಿಯಾಗಿ ನನ್ನ ಕರ್ತವ್ಯ ಆಗಿರುತ್ತೆ. ಆದರೆ ಇದೆಲ್ಲ ನಿಮಗೆ ಯಾವಾಗ ಗುರು ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ ಅವಾಗ ಅತಿ ಕ್ಲೇಶಂ ಬಂಧು ಅರಿಷ್ಟಂ ದಾರಿದ್ರ್ಯಂ ದೇಹ ಪೀಡನಂ, ಅಂದ್ರೆ ಆರೋಗ್ಯ ಕೆಡುವಂಥದ್ದು, ಏನಾಗುತ್ತೆ, ನೆಮ್ಮದಿ ಬಾಳ್ವೆ ಅನ್ನೋದು ಇರೋದಿಲ್ಲ. ಯಾವುದಾದ್ರೂ ಒಂದು ಸಮಸ್ಯೆ ನಿಮಗೆ ಒಂದು ತಪ್ಪಿದ್ರೆ ಮತ್ತೊಂದು ಉದ್ಭವ ಆಗುವಂಥದ್ದು, ಕೈಗೆ ತೆಗೆದುಕೊಂಡಿರುವ ಯೋಜನೆಗಳು ಸರಿಯಾಗಿ ನಡೀದೇ ಇರುವಂಥದ್ದು, ಶಾಂತಿ ಬಹಳ ಪ್ರಾಮುಖ್ಯತೆ, ಆ ಶಾಂತಿ ಸಮಾಧಾನಗಳು ಇಲ್ಲದೆ ಇರುವಂಥದ್ದು, ಎಲ್ಲಾದ್ರೂ ಹೋದ್ರೆ ಮುಖಭಂಗ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಮೇಷರಾಶಿ ಜಾತಕರು ಬಹಳ ಎಚ್ಚರವಾಗಿ ಇರಬೇಕು. ಯಾಕೆಂದ್ರೆ ಪರಿಹಾರನು ನೀವು ಮಾಡ್ಕೋಬೇಕು. ನಿಮಗೆ ಇಷ್ಟವಾಗಿರುವಂತಹ ಗುರುಗಳ ದರ್ಶನವನ್ನ ನೀವು ಮಾಡಬೇಕು ಅನ್ನುವಂಥದ್ದು. ಕೆಟ್ಟ ವ್ಯವಹಾರ, ಜೂಜಾಟಗಳಿಂದ ಹಣವನ್ನ ಕಳೆದುಕೊಳ್ಳುವ ಸಾಧ್ಯತೆ. ಕೆಲವರು ಮೊಬೈಲ್ಗಳಲ್ಲಿ ಗೇಮು ಅಂತೇಳಿ ಗೇಮ್ ಆಟ ಆಡೋದು, ಹಣ ಕಳ್ಕೊಳ್ಳೋದು, ಶಾರ್ಟ್ ಟೈಮ್ಗೆ ಟ್ರೇಡಿಂಗ್ಗಳು ಮಾಡೋದು, ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಹಣ ಕಳ್ಕೊಳ್ಳುವಂಥದ್ದು, ಸರಿಯಾಗಿ ಯೋಚನೆಗಳು ಮಾಡದೇ ಇರುವಂಥದ್ದು, ಈ ತರ ಸಮಸ್ಯೆಗಳು ಕೂಡ ಉಂಟಾಗತ್ತೆ. ವ್ಯಾಪಾರದಲ್ಲಿ ಅಧಿಕ ನಷ್ಟ ಆಗುವ ಸಾಧ್ಯತೆಗಳಿದೆ. ಇದೆಲ್ಲ ನಿಮಗೆ ಭಯಪಡಿಸೋಕ್ಕೋಸ್ಕರ ಹೇಳ್ತಾ ಇಲ್ಲ, ಪ್ರಿಕಾಷನ್ ತಗೊಳ್ಳಿ. ಶಿವ ಯಾರು? ಸದ್ಗುರು, ಗುರುವಿನ ಗುರು. ಅದಕ್ಕೆ ಓಂ ಸದ್ಗುರುವೇ ನಮಃ ಅನ್ನುವಂತಹ ಮಂತ್ರ ಜಪ ಮಾಡಿ ಶಿವನಿಗೆ ಬಿಲ್ವಪತ್ರೆಯಿಂದ ನೀವು ಪೂಜೆ ಮಾಡಿದ್ರೆ ಗುರು ಶಾಂತಿಯಾಗಿ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ, ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಅದಕ್ಕೆ ಮೇಷರಾಶಿ ಜಾತಕರು ನಾನು ಹೇಳಿದಂಥ ಪರಿಹಾರವನ್ನ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗಾದ್ರೆ ಗುರು ನಿಮಗೆ ಶುಭ ಫಲ ಕೊಡಲ್ವಾ, ಅಶುಭ ಫಲ ಕೊಡಲ್ವಾ ಅಂದಾಗ ಈ ಗೋಚಾರದ ಗುರು ನಿಮ್ಮ ಜನ್ಮ ಜಾತಕದ ಮೇಲೆ ಯಾವ ಗ್ರಹಗಳನ್ನ ದೃಷ್ಟಿಸ್ತಾ ಇದ್ದಾರೆ? ಯಾಕಂದ್ರೆ ಗುರು ದೃಷ್ಟಿ ಅತ್ಯಂತ ಶುಭ. ಅಥವಾ ಯಾವ ಗ್ರಹದ ಮೇಲೆ ಸಂಚಾರ ಆಗ್ತಾ ಇದ್ದಾರೆ, ಗುರು ಎಷ್ಟು ನಿಮಗೆ ಅಷ್ಟಕ ವರ್ಗ ಮತ್ತು ಭಿನ್ನಾಷ್ಟಕ ವರ್ಗದಲ್ಲಿ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಅದೆಲ್ಲ ಗೊತ್ತಾಗ್ಬೇಕಾದ್ರೆ ನಿಮ್ಮ ಜನ್ಮ ಜಾತಕಗಳನ್ನ ನಾನು ನೋಡಿದಾಗ ಗೊತ್ತಾಗುತ್ತೆ. ಪ್ರಿಯ ವೀಕ್ಷಕರೇ, ಮೇಷರಾಶಿ ಗುರು ಗೋಚಾರ ಫಲವನ್ನ ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.
ಗುರುಗ್ರಹ ಅನುಗ್ರಹ ನಿಮಗೆ ಒಳ್ಳೇದಾಗ್ಲಿ, ಶುಭ ಫಲಗಳೇ ಪ್ರಾಪ್ತಿಯಾಗ್ಲಿ ಅಂತ ನನ್ನ ಉದ್ದೇಶ. ನೀವೆಲ್ಲ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಹೇಳಿದಂಥ ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.